ಏನೂ ಇಲ್ಲ. ಇಬ್ಬರು ಕೂಡ ನಾನೆಲ್ಲ ಎಕ್ಸ್ರೇ ನೋಡ್ಕೊಂಬಂದೆ. ಈಗ ಎಕ್ಸ್ರೇ ಮಾಡಿದ್ದೀನಿ, ಡಾಕ್ಟರ್ ಹತ್ರ ಮಾತಾಡಿದ್ದೀನಿ, ಮಕ್ಳಿಗೆ ಊಟ ಮಾಡಿದ್ದಾರೆ. 1 ಗಂಟೆ ಬಿಟ್ಟು ಅನಸ್ತೇಷ್ಯ ಕೊಡ್ತೀವಿ, ಅಂದರೆ ಮತ್ತು ಕೊಟ್ಟು ಅದನ್ನು ಆಪ್ರೇಷನ್ ಮಾಡಿ ತೋರಿಸ್ಕೊಡ್ತೀವಿ. ಎಷ್ಟೇ ಖರ್ಚಾಗಲಿ ಮಕ್ಕಳ ಜವಾಬ್ದಾರಿ ನಮ್ಮದು, ನಾನು ನೋಡ್ಕೊಡ್ತೀನಿ. ಗಾಬರಿ ಆಗ್ಬೇಡಮ್ಮ, ಒಳ್ಳೆ ಕೆಲಸ ಆಗಿದೆ ನೋಡಮ್ಮ.
ಇಲ್ಲಿ ಬಂದಿದೆ.
ಸಸ್ಪೆಂಡ್ ಮಾಡು ಫಸ್ಟ್, ಸಸ್ಪೆಂಡ್ ಮಾಡು.
ನೋಡಿದ್ರಾ ಅಪ್ಪಯ್ಯ?
ಆಮೇಲೆ ಎಲ್ಲೆಲ್ಲಿ ಡ್ಯಾಮೇಜ್ ಇದೆ ನನ್ನ ಗಮನಕ್ಕೆಲ್ಲ ಬರ್ಬೇಕು.
ನೋಡಿದ್ರ ಮಗುನ?
24 ಅವರ್ಸಲ್ಲಿ ಎಷ್ಟು ಸೆಂಟರ್ಸಲ್ಲಿ ಡ್ಯಾಮೇಜ್ ಬರಬೇಕು. ಯಾವ್ದಾದ್ರು ಡ್ಯಾಮೇಜ್ ಇದ್ದರೆ ಇವತ್ತಿನ ಈವ್ನಿಂಗ್ ಇನ್ಸ್ಪೆಕ್ಷನ್ ಮಾಡಿ ಅವರ ಆಯಾ ಅಂಗನವಾಡಿಗಳ ಆಯಾ ನಿಮ್ಮ ಟೀಚರ್ಸ್ ಕರೆದು ಏನು ಅವ್ರ ಮಾಹಿತಿ ತಗೊಂಡು ಎಲ್ಲೆಲ್ಲಿ ಬಿಲ್ಡಿಂಗ್ ಡ್ಯಾಮೇಜ್ ಇದೆ ಅಲ್ಲೆಲ್ಲ ಕೂಡ ಬಾಡಿಗೆ ಬಿಲ್ಡಿಂಗ್ ಶಿಫ್ಟ್ ಆಗಬೇಕು, ಆಯಿತಾ? ಎಂಬ ಸಸ್ಪೆಂಡ್ ರೆಕಾರ್ಡ್ ಮಾಡು. ಅಮ್ಮ, ನಮ್ಮ ಜವಾಬ್ದಾರಿ ಮಕ್ಕಳನ್ನು 1 ರೂಪಾಯಿ ಖರ್ಚು ಮಾಡ್ದಂಗೆ ನಾನೇ ಖರ್ಚು ಮಾಡಿ ನಮ್ಮ ಮಕ್ಕಳವು ನಾವು ನೋಡ್ಕೊಳ್ತಾಯಿ. ಏನಾಗಿಲ್ಲ, ಗಾಬರಿ ಆಗಬೇಡ, ಸರಿ ಮಾಡ್ತೀವಿ, ಏನಾಗಿಲ್ಲ, ಗಾಬರಿ ಆಗಬೇಡ. ಅಂಗನವಾಡಿ ಕಟ್ಟಡದ ಒಂದು ಕಡೆ ಬಿರುಕು ಬಿಟ್ಟಿತ್ತು, ಅದು ಕೂಡ ಹೊಸ ಕಟ್ಟಡ, ಆದರೆ ಒಳಗಡೆ ಮಾತ್ರ ಹಳೆ ಕಟ್ಟಡ ಇತ್ತು, ಅದು ಬಿರುಕು ಬಿಟ್ಟಿತ್ತು. ಅಚಾನಕ್ಕಾಗಿ ಇವತ್ತು ಅಲ್ಲಿ ಗೋಡೆಗಳು ಬಿದ್ದಾಗ ಲಾಸ್ಯ, ನಿಖಿತಾ, ಜಾನ್ವಿ, ಪರಿಣಿತ 4 ಮಕ್ಕಳಿಗೆ, ಅದರಲ್ಲಿ ಎರಡು ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ. ಆ ಮಕ್ಕಳಿಗೆ ಇವತ್ತು ನಾವು ಇನ್ನು ಇಬ್ಬರು ಮಕ್ಕಳಿಗೆ ತೊಡೆಯಲ್ಲಿ ಒಂದು ಸಣ್ಣದಾಗಿ ಏರ್ಪಡುವಂಥ ವಿಚಾರ ಇದೆ. ತಕ್ಷಣ ಅಲ್ಲಿನ ಮುಖಂಡರಾಗಿರ್ತಕ್ಕಂಥ KUD ಅಧ್ಯಕ್ಷರಾಗಿರ್ತಕ್ಕಂಥ ಗೋಪಾಲ್ ರೆಡ್ಡಿ ಅವರು ನನಗೂ ಮಾಹಿತಿ ಮುಟ್ಟಿಸಿ ಆ ಮಕ್ಕಳನ್ನ ಸ್ವಂತ ವಾಸದಲ್ಲಿ ಕರ್ಕೊಂಬಂದು ಇವತ್ತು ನಮ್ಮ ಸರ್ಕಾರ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸ್ತೀವಿ. ಇವತ್ತು ವೈದ್ಯಾಧಿಕಾರಿ ಇರ್ತಕ್ಕಂಥ ಭಾರತಿಯವರು, ನಮ್ಮ ತಜ್ಞ ವೈದ್ಯರಾಗಿರ್ತಕ್ಕಂಥ ಸುಧಾಕರ್ ಅವರು ತಕ್ಷಣವೇ ಅದಕ್ಕೆ ಸ್ಪಂದಿಸಿ ಇವತ್ತು ನಾವು ಎಕ್ಸ್ರೇ ಸ್ಕ್ಯಾನಿಂಗ್ ಎಲ್ಲವನ್ನು ಕೂಡ ಮಾಡಿದ್ದೇವೆ. ಎಲ್ಲವನ್ನು ಮಾಡಿ ಇವತ್ತು ಆ ಮಕ್ಕಳು ಇವತ್ತು ಪ್ರಾಣಾಪಾಯದಿಂದ ಪಾಲಾಗಿದ್ದಾರೆ. ಯಾವುದೇ ಪ್ರಾಣಾಪಾಯ ಇಲ್ಲ. ಏನು ಮಕ್ಕಳಿಗೆ ಇವತ್ತು ಅಂಗವೈಕಲ್ಯ ಇದು ಆ ಸಣ್ಣಾಗಿ ಗಾಯಗಳಾಗಿದೆ, ಆ ಗಾಯಗಳನ್ನು ನಮ್ಮ ಆಸ್ಪತ್ರೆಯಲ್ಲೇ ಇಟ್ಟು ನಾವು ಚಿಕಿತ್ಸೆ ಮಾಡಿ ಸಂಪೂರ್ಣವಾಗಿ ಗುಣಮುಖರಾಗುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇದರೊಟ್ಟಿಗೆ ನಮ್ಮ CDPO Muniraj ಅವರು ಕೂಡ ಸೂಚನೆ ಕೊಟ್ಟಿದ್ದೇನೆ. ತಾಲೂಕಿನಲ್ಲಿ ಯಾವ ಯಾವ ಕಟ್ಟಡಗಳು ಬಿರುಕುಬಿಟ್ಟಿದೆ, ಶಿಥಿಲವಾಗಿದೆ ಅನ್ನೋ ಮಾಹಿತಿಯನ್ನು ಇವತ್ತು ಕೊಡಬೇಕು ಅಂತ ಹೇಳಿದ್ದೀನಿ. ಒಂದು ವೇಳೆ ಆ ಮಾಹಿತಿ ಕೊಟ್ಟರೆ ಆ ಕಟ್ಟಡಗಳನ್ನು ಕಟ್ಟಲಿಕ್ಕೆ ನಾನು ನನ್ನ KLED ಮತ್ತು ವಿಶೇಷ ಅನುದಾನದಲ್ಲಿ ಕಟ್ಟಲಿಕ್ಕೆ ತಯಾರಾಗಿದ್ದೇನೆ. ಆದರೆ ಮಾಹಿತಿ ನಮಗೆ ಬಂದಿಲ್ಲ. ಇವತ್ತು ನಾನು CDPO ಮಾಹಿತಿ ಒಂದು ಆದೇಶ ಕೊಟ್ಟಿದ್ದೇನೆ. ನೀವು ಎಲ್ಲ ಸೆಂಟ್ರ್ಗಳು ವಿಸಿಟ್ ಮಾಡಿ ಯಾವ ಸೆಂಟ್ರಲ್ಲಿ ಸ್ವಲ್ಪ ರಿಪೇರಿ ಇದ್ದರೂ ಕೂಡ ಅದನ್ನು ಗಮನಕ್ಕೆ ತರಬೇಕು ಅನ್ನೋ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇವತ್ತೇನು ಲೋಪದೋಷ ಆಗಿದೆ ಆ ಅಂಗನವಾಡಿ ಕಾರ್ಯಕರ್ತರ ಮೇಲೆ ಕ್ರಮ ತಗೊಳ್ಳೋದಕ್ಕೆ ಸಂಬಂಧ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಇನ್ನು ಮುಂದೆ ದುರದೃಷ್ಟವಶಾತ್ ಒಳ್ಳೆ ಮಕ್ಕಳಿಗೆ ಪ್ರಾಣಾಪಾಯ ಆಗಿಲ್ಲ. ನನಗೆ ಕೂಡ ಆ ಮಕ್ಕಳೊಳಗೆ ಭಾಳ ಆತಂಕ ಆಗಿತ್ತು, ಪ್ರಾಣಾಪಾಯ ಆಗಿಲ್ಲ. ಬಹುಶಃ ಇಂಥ ಘಟನೆಗಳು ಮುಂದೆ ನಡೆಯದಂತೆ ಅಧಿಕಾರಿಗಳಿಗೆ ನಾನು ಎಚ್ಚರಿಕೆಯನ್ನು ಕೊಟ್ಟಿದ್ದೇನೆ. ನಾನು ಕೂಡ ಕಡ್ಡಾಯವಾಗಿ ಈ ಬಗ್ಗೆ ಪರಿಶೀಲನೆ ಮಾಡ್ತೀನಿ.